ನಮಸ್ಕಾರ, Namma aduge ಚಾನಲ್ಗೆ ಸ್ವಾಗತ. ನಾ ಇವತ್ತು ಪಾಲಕ್ ಉಪಯೋಗಿಸಿ ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ಭಾಳ ಸೂಪರ್ ಇರ್ತದೆ, ಟೇಸ್ಟ್ನೂ ಇರ್ತದೆ. ಒಂದು ಸೂಡು ಪಾಲಕ್ ತೊಗೊಂಡೀನಿ, ಗ್ಯಾಸ್ ಮ್ಯಾಗ ನೀರು ಇಟ್ಕೊಂಡಿನಿ, ನೀರು ಬಿಸಿ ಆಗ್ಯಾವ. ಇದು ಒಂದು 2ರಿಂದ 3 ನಿಮಿಷ ಸ್ವಲ್ಪ ಬಿಸಿ ಮಾಡ್ತೀನಿ ರೀ ಪಾಲಕ್ ಸೊಪ್ಪು. ಏನು ಭಾಳ ತನ ಬೇಯ್ಸೋದೇನು ಬ್ಯಾಡ್ರಿ ಇದಕ್ಕೆ. ಬೆಂದದ ನೋಡ್ರಿ. ಈಗ ಒಂದು ಪ್ಲೇಟ್ನಾಗ ತಗೋತೀನಿ. ಈಗ ಇದೇ ನೀರು ಆಮೇಲೆ ಗ್ರೇವಿ ಮಾಡ್ಲಿಕ್ಕೆ ಯೂಸ್ ಮಾಡ್ಕೋತೀನಿ. ಇದು ಭಾಳ ಟೇಸ್ಟ್ ಆಗ್ತದೆ ರೀ ಈ ಥರ ಮಾಡ್ದೇವಂದ್ರೆ. ಇದು ಆರ್ಯಾದ್ರೀಗ ಮಿಕ್ಸಿಗೆ ಹಾಕೋತೀನಿ. ಇದ್ರಾಗ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ, ಸ್ವಲ್ಪ ಹಸಿ ಶುಂಠಿ ಹಾಕೋತೀನಿ ರೀ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತೀನಿ. ಶುಂಠಿ ಸ್ವಲ್ಪ ಹಾಕೋರಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡ್ಕೋತೀನಿ ರೀ. ಮಾಡ್ಕೊಂಡೀನಿ, ಒಂದು ಪಾತ್ರೆ ಒಳಗೆ ತೆಗಿತೀನಿ ರೀ ಇದು. ಅದೇ ಮಿಕ್ಸರ್ ವಾಟಕ್ಕೆ ಒಂದು ಟೊಮಾಟೊ ಹಾಕೋತೀನಿ, ಒಂದು ಸ್ವಲ್ಪ ಹಸಿ ಶುಂಠಿ ಹಾಕ್ತೀನಿ. ಈಗೇನು ಮಿಕ್ಸಿ ಮಾಡಿಟ್ಟಿದ್ದಲ್ಲ ರೀ ಪಾಲಕ್, ಅದಕ್ಕೆ 3 ಸ್ಪೂನ್ ಕಡ್ಲೆ ಹಿಟ್ಟು ಹಾಕೋತೀನಿ. ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ನಾ ಒಂದು 3 ಜನಕ್ಕೆ ಆಗ್ತದೆ ರೀ ಇದು, ಅಷ್ಟು ಮಾಡಿ ನಾನು. ನಿಮ್ಮ ಮನ್ಯಾಗ ಎಷ್ಟು ಜನ ಇರ್ತೀರಿ ನೋಡ್ಕೊಂಡು ಮಾಡಿರಿ ನೀವು. ಸ್ವಲ್ಪ ರುಚಿಗೂ ಉಪ್ಪು ಹಾಕೋತೀನಿ, ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇದು ಮಿಕ್ಸ್ ಆಗ್ಯದ್ರಿ. ಈಗ ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ತೀನಿ. ಎಣ್ಣೆ ಹಚ್ಚಿ ಇದೇನು ಪಾಲಕ ಮತ್ತು ಕಡ್ಲೆ ಹಿಟ್ಟು ಮಿಕ್ಸ್ ಮಾಡಿಟ್ಟಿದ್ದಲ್ಲ ರೀ, ಪ್ಲೇಟಿಗೆ ಹಾಕೋತೀನಿ. ಈಗ ಇದು ಹವೆದ ಮ್ಯಾಗ ಬೇಯಿಸ್ಬೇಕ್ರಿ ಇದು, ಉಗುದ ಮ್ಯಾಗ. ಒಂದು ಪಾತ್ರೆ ಒಳಗೆ ನೀರು ಬಿಸಿ ಇಟ್ಟಿನಿ, ನೀರು ಕೈದಾವ. ಇದು ಉಗುದ ಮ್ಯಾಗ ಬೇಯಿಸ್ಕೋತೀನಿ ರೀ. ಇದು ಒಂದು 5 ನಿಮಿಷದಾಗ ಆಗ್ತದೆ ರೀ ಇದು. ನೋಡಿರಿ ಈಗ ಆಗ್ಯದ, ತೋರಿಸ್ತೀನಿ ನೋಡಿರಿ. ಚಾಕು ಚುಚ್ಚಿ ನೋಡಿದ್ರೆ ಹತ್ತಲ್ಲ ಅಂದ್ರೆ ಬೆಂದದ್ರಿ ಇದು. ತೆಗಿತೀನಿ ನೋಡ್ರಿ ಈಗ. ಎಷ್ಟಾದ್ರೆ ಸಾಕು, ಕಟ್ ಮಾಡ್ಕೋತೀನಿ ರೀ. ನಿಮ್ಗೆ ಯಾವ ಆಕಾರ ಬೇಕು ಆ ಆಕಾರದಾಗ ಕಟ್ ಮಾಡ್ಕೋಬೇಕು. ನಾ ಚೌಕ್ ಚೌಕಾಗಿ ಕಟ್ ಮಾಡ್ಕೊಳತ್ತೀನಿ. ಪ್ಲೇಟಿಗೆ ಹತ್ತಲ್ರಿ ಇದು, ಸ್ವಲ್ಪ ಆರ್ತಂದ್ರೆ ಜಲ್ದಿ ಬಿಡ್ತದೆ ನೋಡಿರಿ. ಈ ಥರ ಎಲ್ಲ ತಕ್ಕೋತೀನಿ ಈಗ. ಈ ಥರ ಮಾಡಿದೆ ಅಂದಿದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ ಇದು ಪಲ್ಯ. ಪಾಲಕ್ ತಿನ್ಲಾರ್ದವ್ರಿಗೆ ಈ ಥರ ಮಾಡಿಕೊಟ್ಟೆವು ಅಂದ್ರೆ ಇಷ್ಟಪಟ್ಟು ತಿಂತಾರೆ. ಇದು ಟೇಸ್ಟ್ನೂ ಆಗ್ತದೆ ರೀ, ಭಾಳ ಚಂದ ಆಗ್ತದೆ ಇದು. ಒಂದು ಸಲ ನೀವು ಟ್ರೈ ಮಾಡಿರ್ಬೇಕಾದ್ರೆ ನೋಡಿರಿ. ನಿಮ್ಗೆ ಎಷ್ಟು ದಿಪ್ಪು ಬೇಕು ಎಷ್ಟು ಬೇಕು ನೀವು ನೋಡ್ಕೊಂಡು ಮಾಡಿರಿ. ನಾ ಒಂದು 2ರಿಂದ 3 ಜನಕ್ಕೆ ಆಗಷ್ಟು ಮಾಡೀನಿ ರೀ ನಾ. ಎಲ್ಲ ಇದೇ ಥರ ತೊಕ್ಕೋತೀನಿ ನೋಡಿರಿ. ಈಗೆಲ್ಲ ತೆಗ್ದೀನಿ ನೋಡಿರಿ, ಈ ಥರ ಆಗ್ಯದ. ಈಗ ಒಗ್ಗರಣೆ ಮಾಡ್ಕೋತೀನಿ ರೀ. ಒಂದು ಪಾತ್ರೆ ಇಟ್ಕೊಂಡೀನಿ, ಎಣ್ಣೆ ಹಾಕೋತೀನಿ, 2 ಸ್ಪೂನ್ ಹಾಕೋತೀನಿ ರೀ ಎಣ್ಣೆ. ಎಣ್ಣೆ ಬಿಸಿ ಅಲ್ರಿ. ಒಂದು 2 ಲವಂಗ ಒಂದು ಏಲಕ್ಕಿ ಹಾಕೋತೀನಿ ರೀ. ನೀವು ಬೇಕಂದ್ರೆ ಹಾಕೋರಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಒಂದು ದಪ್ಪ ಈರುಳ್ಳಿ ಕಟ್ ಮಾಡಿ ಇಟ್ಟೀನಿ ರೀ. ಇದು ಸ್ವಲ್ಪ ಫ್ರೈ ಅಲ್ಲಿ ಈರುಳ್ಳಿ ಹಾಕೋತೀನಿ ರೀ. ಈಗ ಈರುಳ್ಳಿ ಚೆಂದಾಗಿ ಫ್ರೈ ಮಾಡ್ತೀನಿ ರೀ.
ಸ್ವಲ್ಪ ಈರುಳ್ಳಿ ಫ್ರೈ ಅಲ್ರಿ, ಕಲರ್ ಚೇಂಜ್ ಆಗತ್ತನ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಫ್ರೈ ಆಗ್ಯದ. ಟೊಮಾಟೊ ಏನು ಮಿಕ್ಸಿಗೆ ಮಾಡಿ ಇಟ್ಕೊಂಡಿದ್ದವಲ್ಲ ರೀ, ಮಿಕ್ಸಿಗೆ ಹಾಕ್ಕೊಂಡಿದ್ದ ಅದು ಈಗ ಹಾಕೋತೀನಿ ರೀ. ಟೊಮಾಟೊ ಹಾಕ್ಕೋತೀನಿ ನೋಡಿರಿ ಈಗ. ಇದನ್ನು ಚೆಂದಾಗಿ ಫ್ರೈ ಮಾಡ್ತೀನಿ. ಇದು ಭಾಳ ಟೇಸ್ಟ್ ಆಗ್ತದೆ ರೀ ಈ ಥರ ಮಾಡಿದೆವು ಅಂದ್ರೆ. ನೀವು ಇದು ಹೊಸ ರುಚಿ ಎಂದೂ ತಿನ್ಲಿಕ್ಕಿಲ್ಲ ಈ ಥರ, ಅಷ್ಟು ಟೇಸ್ಟ್ ಆಗ್ತದೆ ರೀ ಇದು. ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ಕೋತೀನಿ. ಕಲರ್ ಸಂಬಂಧ ಸ್ವಲ್ಪ ಪುಡಿ ಖಾರ ಹಾಕ್ಕೋತೀನಿ ರೀ, ಕಲರ್ ಚಂದ ಬರ್ತದೆ ಅಂಥೇಳಿ. ಸ್ವಲ್ಪ ಗರಂ ಮಸಾಲೆ ಹಾಕ್ಕೋತ ಚಂದ ಫ್ರೈ ಅಲ್ರಿ. ಒಂದು ಸ್ವಲ್ಪ ರುಚಿ ಖಾರ ನೋಡ್ಕೊಂಡು ಹಾಕೋತೀನಿ ರೀ. ಖಾರ ಸಂಬಂಧ ಮಸಾಲೆ ಖಾರ ಹಾಕೋತೀನಿ ರೀ ನಾನು. ನಿಮ್ಗೆ ಯಾವ್ದು ಖಾರ ಇಷ್ಟ ಆಗ್ತದ ಅದು ಹಾಕ್ಕೋಬೋದು. ನಾ ಎರಡು ಪುಡಿ ಖಾರ ಒಂದು ಸ್ವಲ್ಪ, ಮಸಾಲೆ ಖಾರ ಒಂದು ಸ್ವಲ್ಪ, ಎರಡು ಹಾಕ್ಕೊಂಡಿನ. ಎಲ್ಲ ಫ್ರೈ ಆಗ್ಯದ. ನೀರೇನು ಕುದಿಸಿ ಇಟ್ಟಿದ್ದಲ್ಲ ರೀ, ಪಾಲಕ್ ಕುದಿಸ್ಕೊಂಡು ಇಟ್ಟು ತೊಗೊಂಡಿದ್ದಲ್ಲ, ಅದೇ ನೀರೇ ಯೂಸ್ ಮಾಡ್ಕೋತೀನಿ. ಉಪ್ಪು ಹಾಕ್ತೀನಿ ರೀ ರುಚಿಗೆ. ಇದು ಒಂದು ಸ್ವಲ್ಪ ಕುದಿಲ್ರಿ, ಈಗೆಲ್ಲ ಮಿಕ್ಸ್ ಮಾಡಿ ಮುಚ್ಚಿಡ್ತೀನಿ ಒಂದು 5 ನಿಮಿಷ. ನೋಡಿರಿ ಈ ಥರ ಕುದ್ದದ. ಈಗ ಹಾಕ್ತೀನಿ ನೋಡಿರಿ. ಇವೇನು ವಡೆ ಥರ ಮಾಡ್ಕೊಂಡು ನೋಡ್ರಿ, ಅವೆಲ್ಲ ಹಾಕ್ಕೋತೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಭಾಳ ಟೇಸ್ಟ್ ಆಗ್ತದೆ ರೀ ಇದು. ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು 5 ನಿಮಿಷ ಕುದಿಸ್ಬಿಡಣ ರೀ. ಒಂದು 5 ನಿಮಿಷ ಆದಂದಾಗ ರೆಡಿ ಆಗ್ತದೆ ರೀ ಇದು. ನೋಡಿರಿ ಎಷ್ಟು ಚಂದಾಗ್ಯದ ನೋಡಿರಿ. ತಿನ್ಲಕ್ಕೂ ಭಾಳ ಟೇಸ್ಟ್ ಆಗ್ತದೆ, ಭಾಳ ಸೂಪರ್ ಇರ್ತದೆ ರೀ ಇದು. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.